ಹೆಂಗಣ್ಣ ರೇ ತಲೆಗಳು?
ಅಲ್ಲೇ 15,000.
15,000. ಏನು ರೀ ಎಳ್ಕೊಂಡು ಹೋಗೋಕ್ಕಾಗಲ್ವಾ? ಮೇಯಿಸಿದ್ರೆ ಅಭ್ಯಾಸ ಇದ್ರೆ ಸರಿ ಇರ್ತಿತ್ತು.
ಯಾವ ಚಾನಲ್ ಸರ್ ನಿಮ್ಮದು?
ಸಿಟಿ ಹುಡುಗರು. ಹಾಂ,
ಯಾವ ಚಾನಲ್?
ಏನು ಹೆಸ್ರ?
ಶಿವಣ್ಣ.
ಶಿವಣ್ಣ. ಯಾವೂರು?
ನಿಟ್ಟೂರು.
ನೆಟ್ಟೂರು. ಏನು ವಯಸ್ಸು?
ವಯಸ್ಸು 70.
70. ಏ ನಮ್ಮ ಇದು ಹೊಸ ಇದು ಯೂಟ್ಯೂಬರು, ತಮ್ಮ ಇಂಟ್ರಡಕ್ಷನ್ ಕೊಡಿ.
ಸರ್ ಕ್ಯಾಮ್ರಾ ಶೈ ಸರ್ ನಾನು.
ಇಂಟ್ರಡಕ್ಷನ್ ಕೊಡ್ರಿ.
ನನ್ನ ಹೆಸರು ಉಮರ್ ಅಂತ.
ಉಮರ್.
ಉಮರ್.
ಹಾಂ,
ನಾನು ಇವಾಗ ಹೊಸ ಚಾನೆಲ್ ಸ್ಟಾರ್ಟ್ ಮಾಡಿದ್ದೀನಿ.
ಮಾಡಪ್ಪ, ತುಂಬ ಅಭಿವೃದ್ಧಿ ಆಗಬೇಕು.
ನಾನು ಸರ್ಗೆ ಮೀಟ್ ಮಾಡಿದೆ, ತುಂಬ ಇಷ್ಟ ಆಯಿತು.
ಹಾಂ, ನಮ್ಮ ಹುಡುಗ, ನಮ್ಮ ಯಂಗ್ಸ್ಟರ್ಸು ಮುಂದೆ ಬರಬೇಕು ಇಂಥವರೆಲ್ಲ. ಹಾಂ, ಗುಡ್.
ಸಪೋರ್ಟ್ ಮಾಡಿ ಸರ್.
ಹಾಂ, ಸಪೋರ್ಟ್. ಹೆಂಗೆ ರೇಟು?
ಇದು 35.
35 ಒಂದೊಂದಾ?
ಅಲ್ಲ,
ಎರಡು ಜೊತೆ 35. ಏನು ಮಾಂಸ ಬೀಳುತ್ತೇನಾ?
ಅದು ಗೊತ್ತಿಲ್ಲ ನಮಗೆ, ಸಾಕಿರೋದಲ್ಲ, ತಗೊಂಡಿರೋದು.
ನೀವೇ ಸಾಕಿರೋದಾ? ಹಾಂ, ತಂದು ಮಾರೋದು. ಸಾಕದೆ ನಿನ್ಗೆ ಎಲ್ಲಿ ಸಿಕ್ಬಿಡುತ್ತೆ? ಎಲ್ಲ ಸಿಕ್ಬಿಡುತ್ತಾ? ಮೇಲಿನ ಉದುರುತ್ತಾ? ಮತ್ತೆ ರೈತರದ್ದು ಬರುತ್ತೆ.
ಮಹಾರಾಷ್ಟ್ರದಿಂದ
ಹಾಂ,
ಈ ಕಡೆ ಹಿಂಗ್ ಬರಲ್ಲ.
ಅಲ್ಲ, ಅದು ಹೇಳಬೇಡಿ. ರೈತರಿಲ್ಲ ಅಂದರೆ ಜೀವನ ಇಲ್ಲ ನಮ್ಮದು. ನಿಮ್ಮ IT BTಯಿಂದ ಊಟ ಸೇರಲ್ಲ, ರೈತರಿಂದನೇ ಊಟ ಸೇರೋದು.
ರೈತರೇ ಮತ್ತೆ ಕೊಡೋದು.
ಹಾಂ, ಅವರಿಲ್ಲ ಅಂದರೆ ಆಸೆ ಶವ ಆಗ್ಬಿಡ್ತೀವಿ. ಹೆಂಗಣ್ಣ ತಾಯಿ ಮರಿ?
ಅಣ್ಣ ಮರಿಯಾಡ ಎರಡೂನ
ಹಿಂಗೆ ರೇಟು?
13,000.
13,000. ಯಾವ ಮರಿಗಳು?
ಒಂದು ವಾತ ಒಂದು ಹೆಣ್ಣು.
ಒಂದು ವಾತಾವರಣ. ಎಷ್ಟು ದಿವಸ ಆಯ್ತು ಹಾಕಿ
ಒಂದು 2.5 ತಿಂಗಳಾಗಿದೆ.
ಮರಿ ಹಾಕಿ?
ಓ ಚಿಟ್ರಾಸ್ ಹಂಗೇನೆ ಆಗಿದೆ, 2.5 ತಿಂಗಳು ಮೇಲಾಗಿದೆ.
ಏನು ಗುರು, ಇನ್ನು ಅದು ಸರಿಗೆ ಹಾಲಿಲ್ಲ. ಬೇರೆ ಹಸಿನ ಹಾಲಾದ್ರೂ ಹಾಕ್ಬೇಕಾಯ್ತು.
ಆಗ್ತೈತೆ.
ಹಿಂಗಿರ್ಬೇಕು 2.5 ತಿಂಗಳಿಗೆ. ಮೋಸ ಮಾಡ್ಬೇಡಿ. ಸಾಕ್ಬೇಕು ಗುರು, ಅದಕ್ಕೆ ತಕ್ಕಂತೆ ಸಾಕ್ಬೇಕು. ನೋಡ್ರಪ್ಪ, ದುಡ್ಡು ಯಜಮಾನ್ರು ಕಿತ್ಕೊಳ್ಳೋಣ ಇವ್ರ ಹತ್ರ. ಹಾಂ, ಹೆಂಗಣ್ಣ ರೇಟ್ ಇವು? ರೇಟು ಅಣ್ಣ, ರೇಟ್ ಏನು?
20,000.
ಹಾಂ, 20,000 ಜೊತೆನಾ?
20,000.
ಯಜಮಾನ್ರು ಏನೋ ನೋಡ್ತಾವ್ರೆ. ಯಜಮಾನ್ आओ जय, क्या यजमान किधर, क्या नाम, कौन सा गाँव?
फजलुल्लाह का रामनगर।
रामनगर। हाँ, व्यापार को है क्या?
हाँ, एक चला होना था, एक बकरा होना था, आए थे।
ले लिए?
नहीं लिया अभी।
अभी आए है?
बाजार गरम है अभी आ कोई।
हाँ, सुबह बारिश था ना।
ಇವ್ರು ಮಾರ್ತಾರೆ ಇಲ್ಲಿ.
ಹೆಂಗಣ್ಣ ಮರಿಗಳು ಇವು?
ಯಾವ ಇವೆಲ್ಲ ಒಟ್ಟಿಗೆನಾ?
ಹಾಂ, ಎಷ್ಟವೆ?
4 ವಾತಾವೆ, 4 ಒಂದು ಹೆಣ್ಮರಿ ಅವೆ.
ಹಾಂ,
4,900 ಹೇಳ್ತಾ ಇದೀವಿ.
ಎಷ್ಟ ಒಂದೊಂದು ರೇಟು?
4,900. ಹಾಂ,
ಎಷ್ಟು ತಿಂಗಳು ಮರಿ?
ಎಲ್ಲ ಆಲೆ ಒಂದು 3 ತಿಂಗಳು 4 ತಿಂಗಳು ಮೇಲಾಗವೆ.
ವ್ಯಾಪಾರ ಮಾಡ್ತಾರ ಅವರು?
ಐದು ನೀವು ಕೇಳ್ತಾ ಇದ್ದೀರಾ? ಎಲ್ಲ ಕೇಳ್ತಾ ಇದೀವಿ.
ನೋಡ್ರಪ್ಪ, ದುಡ್ಡು ಹೆಂಗೆ ತೆಗಿತಾರೆ, ಎಲ್ಲಿಂದ ತೆಗಿತಾರೆ ನೋಡ್ರಿ ದುಡ್ಡು.
ಬ್ಯಾಂಕ್ ಆಫ್ ಬರೋಡ ಅದು.
ಹಾಂ, ಬ್ಯಾಂಕ್ ಆಫ್ ಬರೋಡ. ಇಟ್ಕೊಳ್ಳಪ್ಪ, ಏನು ರೇಟು?
ಎರಡು
ಹಾಂ, ಎಷ್ಟ?
600.
ಒಂದು ತಲೆನಾ?
ಒಂದೊಂದು ಸಿಂಗಲ್ಲ.
2,600.
ಆ ಕೊಟ್ಟಿರ ಕುಡಿಯೋ ಮರಿ ಕೊಡೋಣ.
ಎಲ್ಲ ವಾತನೆಯ.
4 ವಾತ 4 ಹೆಣ್ಮರಿ.
ಲಾಸ್ಟ್ ರೇಟ್ ಏನು ರೇಟ್ ಬಿಡ್ತೀಯ ಅಂದಾಜು? ಲಾಸ್ಟ್ ರೇಟ್ ಏನು ಬಿಡ್ತೀಯ ಅಂದಾಜು?
ಲಾಸ್ಟು 4,800.
15 ಮಾಲ್ ಇದ್ರೆ ಸ್ವಲ್ಪ ಟಗರು ಮರಿ.
ಯಜಮಾನ್ರು ಏನು ರೇಟು?
13.5 ಹೇಳ್ತೀನಿ.
ಏನು 13.5?
ಕೊರಿ.
ಎರಡೂನಾ?
ಹಾಂ.
ಏನು ಹೆಸರು?
ನನ್ನ ಹೆಸರು ನರಸಿಂಹಯ್ಯ.
ಹಾಂ, ತುಂಬ ಬೆಂಡಾಗ್ಬಿಟ್ಟಿದ್ದೀರಾ.
ಏನು ಮಾಡೋಕ್ಕಾಗಲ್ಲ.
ಯಾವ ಊರು?
ನಮ್ಮ ಅತ್ತ ಕಣಪ್ಪ.
ಹಾಂ, ಎಷ್ಟು ವಯಸ್ಸು?
ಅಲ್ಲೇ 68 ಏನೋ.
68.
ಹ್ಞೂ.
ಹಾಂ, ಜಾಸ್ತಿ ಆಗೈತಾ?
ಜಾಸ್ತಿ ಆಗದೆ.
ಜಾಸ್ತಿ 70 ಆಗಿರ್ಬೇಕು. 70.
ಆಗದ್ ಇನ್ನ ತಾತ ಸುಮ್ಮನೆ ಜಾಸ್ತಿ ನಿನಗೆ. ನನ್ಗೇನೆ ಇನ್ನೊಂದು ತಿಂಗಳು ಕಳೆದ್ರೆ ನನಗೆ 60 ವರ್ಷ.
60 ವರ್ಷ. ಹಾಂ, ಇವ್ರಿಗೆ?
ಅವ್ರಿಗೂ 68, ತಾತನ್ಗೆ 60 ವರ್ಷ 70 ವರ್ಷ ಮೇಲೆ ಆಗದೆ.